ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ ಭಾವನಾತ್ಮಕ ಪ್ರೇಮಕತೆ ಭಾಗ 46. ಒಂದ್ಸತಿ ಅತ್ಲಷ್ಟೇ, ಆಮೇಲೆ ಏನೂ ನೋವಾಗ್ತಿಲ್ಲ ಅವಳಿಗೆ. ನಿನ್ನತ್ರ ಬೇಡ ಅಂತ ಹೇಳಿದ್ನೋ ಇಲ್ವೋ, ಅದ್ಯಾಕೆ ಅಷ್ಟೊಂದು ಹಠ ಮಾಡ್ತೀಯಾ? ನಾನು ಬೇಡ ಅಂತ ಹೇಳಿದ ಮೇಲೆ ನನ್ನ ಮಗಳು ಯಾಕೆ ನೋವು ತಿನ್ನಬೇಕು? ಕಿವಿ ಚುಚ್ಚಿಸದೇ ಇದ್ದರೆ ಏನಾಗುತ್ತೆ? ಏನೂ ಆಗಲ್ಲ. ಹೆಣ್ಮಗು ಆದ ಮಾತ್ರಕ್ಕೆ ಕಿವಿ ಚುಚ್ಚಿಸಲೇಬೇಕು ಅಂತ ಎಲ್ಲಿ ರೂಲ್ಸ್ ಇದೆ? ಇದ್ರೆ ತಂದು ತೋರಿಸು. ನನ್ನ ಮಾತಿಗೆ ಬೆಲೆ ಕೊಡದವರು ಮಾಡಿರೋದನ್ನು ನಾನು ತಿನ್ನೋದೇ ಇಲ್ಲ. ಅವನು ಗದರಿದಾಗ ಸಮನ್ವಿ ಬಾಯಿ ಮುಚ್ಚಿದಳು. ಅವನು ಸಮನ್ವಿಯ ಮೇಲೆ ರೇಗಿದ್ದ. ಅವನು ಇಷ್ಟು ಸಿಟ್ಟು ಮಾಡಿಕೊಳ್ಳುತ್ತಾನೆ ಎಂದು ಅವಳಿಗೆ ಅನಿಸಿರಲಿಲ್ಲ. ಮಗಳ ಬಳಿ ವಿಚಾರಿಸಿಕೊಂಡ. ತುಂಬ ಉಬ್ಬಾಯ್ತಾ ಚಿನ್ನ? ಅಮ್ಮ ನಿನ್ನ ಕರ್ಕೊಂಡು ಹೋಗಿ ನೋವು ಮಾಡಿಸಿದ್ಲಾ ಕಂದ ಎಂದು ವಿಚಾರಿಸಿಕೊಂಡ. ಮಗುವಿಗೆ ಈಗೇನು ಅಂತ ನೋವಿರಲಿಲ್ಲ. ಅದು ಅದರ ಪಾಡಿಗೆ ಆಡಿಕೊಳ್ಳುತ್ತಿತ್ತು. ಸಮನ್ವಿಯ ಬಳಿ ಮಾತನ್ನು ಬಿಟ್ಟುಬಿಟ್ಟಿದ್ದ. ಅಂದು ಸಂಜೆ ಅವಳು ಮಾಡಿಕೊಟ್ಟ ತಿಂಡಿಯನ್ನು ತಿಂದಿರಲಿಲ್ಲ. ಮಗು ಕಿವಿ ಚುಚ್ಚಿಸುವಾಗ ಒಮ್ಮೆ ಅತ್ತಿತ್ತು ಅಷ್ಟೇ. ಈಗೇನೂ ಅಳುತ್ತಿರಲಿಲ್ಲ. ಆದರೂ ಸಮರ್ಥ್ಗೆ ಅವಳ ಮೇಲೆ ಸಿಟ್ಟಿತ್ತು. ಈ ಸಂಚಿಕೆಯನ್ನು ಇವತ್ತು ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಆಗದೇ ಇದ್ದರೆ ನಾಳೆ ಬೆಳಗ್ಗೆ ಹಾಕ್ತೀನಿ. Thank you for watching.